ಸರ್ಕಾರದಿಂದ 12 ಲಕ್ಷ ರೂಪಾಯಿ ಸಾಲ, ಹತ್ತತ್ರ 3 ಲಕ್ಷ ತನಕ ನಿಮ್ಗೆ ಸಬ್ಸಿಡಿ ಸಿಗುತ್ತೆ ಕಣ್ರಿ. ಯಾವ ಸ್ಕೀಮ್ ಇದು, ಯಾರಿಗೆಲ್ಲ ಸರ್ಕಾರ ಕೊಡ್ತಾ ಇದೆ ಅಂತ ನೀವು ಕೇಳಿದ್ರೆ, ಮನೆ ಕಟ್ಟೋರಿಗೆ ಮಾತ್ರ. ನೀವು ಮನೆ ಕಟ್ತಾ ಇದ್ರ ಅಂದ್ರೆ ಖಂಡಿತವಾಗ್ಲೂ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅನುಕೂಲವನ್ನ ಪಡ್ಕೊಳ್ಳಿ. 2,67,000 ರೂಪಾಯಿನ ಉಚಿತವಾಗಿ ಸರ್ಕಾರ ನಿಮಗೆ ಕೊಡುತ್ತೆ. ಸಾಲ ಕೊಡೋದಲ್ಲದೆ ಕಡಿಮೆ ಬಡ್ಡಿನಲ್ಲಿ ಇಷ್ಟು ಹಣ ಕೂಡ ಅವರು ಫ್ರೀ ಆಗಿ ನಿಮ್ಗೆ ಕೊಡ್ತಾರೆ. ಬೇಕಾಗುವ ಡಾಕ್ಯುಮೆಂಟ್ಸ್ ಅಂತಂದ್ರೆ ಆಧಾರ್ card, PAN card, voter ID, ಜೊತೆಗೆ ನಿಮ್ಮ ಸ್ಯಾಲರಿ ಸ್ಲಿಪ್ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಗೂ ನೀವು ಮನೆ ಕಟ್ತಾ ಇರುವಂತ ಕೆಲವೊಂದಿಷ್ಟು ಪ್ರೂಫ್ ಡಾಕ್ಯುಮೆಂಟ್ಸ್. ಇದನ್ನ ನೀವು ಬ್ಯಾಂಕ್ ಅಲ್ಲಿ ಅಪ್ಲೈ ಮಾಡಬಹುದು, CSC centre ಅಲ್ಲಿ ಮಾಡಬಹುದು, ಅಥವಾ ನೀವೇ ಖುದ್ದಾಗಿ PM ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ಮಾಡಬಹುದು. ಅಂದ್ರೆ ಪರ್ಫೆಕ್ಟ್ ವರ್ಕ್ ಆಗೋದು ನೀವು ಬ್ಯಾಂಕ್ ಅಲ್ಲಿ ಹೋಗಿ ಮಾಡಿದಾಗ. ನೀವು ಮನೆ ಕಟ್ಟಬೇಕಂತ ಲೋನ್ ತಗೊಳಕ್ ಹೋದಾಗ ಖಂಡಿತವಾಗ್ಲೂ ಮರಿಬೇಡಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳಿಬಿಟ್ಟು ಅದರ ಮೂಲಕ ಲೋನ್ ಅನ್ನ ತಗೊಳ್ಳಿ. 2,67,000 ಕಡಿಮೆ ಆಗುತ್ತೆ, ಕಡಿಮೆ ಇಂಟ್ರೆಸ್ಟ್ ಇರುತ್ತೆ. ಜೊತೆಗೆ ನಾಲ್ಕು ವರ್ಗ ಇದೆ: EWS, economic weaker section, CSI. So ಈ ರೀತಿಯಾಗಿ ಇದೆ. ಅವರವರ ಆದಾಯದ ಮೇಲೆ ನಾಲ್ಕು ವರ್ಗ ಮಾಡಿದ್ದಾರೆ. ಅವರವರಿಗೆ ಬೇರೆ ಬೇರೆ ಆದಂತ ಹಣವನ್ನ, ಸಾಲವನ್ನ ಇಟ್ಟಿದ್ದಾರೆ. ಅದನ್ನ ನೀವು ಬ್ಯಾಂಕ್ ಅವ್ರ ಹತ್ರನೇ ಕೇಳ್ಕೊಳ್ಳಿ. ಸೊ ಮಿಸ್ ಮಾಡದೆ ಯಾರೆಲ್ಲ ಬ್ಯಾಂಕ್ ಮನೆಯನ್ನ ಕಟ್ತಾ ಇದಾರೋ ಲೋನ್ ತಗೊಂಡು, ಅಂತವ್ರಿಗೆ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮೊನ್ನೆ ಬಜೆಟ್ ಮಂಡನೆ ಮಾಡ್ತಲ್ಲ, ಇದಕ್ಕಾಗಿನೇ ಅಂತ ಒಂದಿಷ್ಟು ಕೋಟಿ ಹಣವನ್ನು ಕೂಡ ಇಟ್ಟಿದೀವಿ ಅಂತ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಕೂಡ ಹೇಳಿದ್ದಾರೆ. ದಯವಿಟ್ಟು ಉಪಯೋಗಿಸ್ಕೊಳ್ಳೋಣ ಅಂಡ್ ಎಲ್ರಿಗೂ ಕೂಡ ಶೇರ್ ಮಾಡಿ. Thank you.